ಆರಾಧ್ಯ ಮೂರ್ತಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರನ್ನು ಪ್ರಾರ್ಥಿಸುತ್ತಾ, ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಭೈರವೈಕ್ಯ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಮಹಾಚೇತನಕ್ಕೆ ಮಣಿದು ಪ್ರಕೃತ ಪೀಠಾಧ್ಯಕ್ಷರಾಗಿರತಕ್ಕಂತಹ ಜಗದ್ಗುರು ಪರಮಪೂಜನೀಯರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಂದ ಅನುಗ್ರಹವನ್ನು ಬೇಡುತ್ತಾ, ನಮ್ಮ ಮಂಗಳೂರು ಶಾಖಾ ಮಠದ ಪೂಜನೀಯ ಡಾಕ್ಟರ್ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರಿಂದ ಆಶೀರ್ವಾದವನ್ನು ಬೇಡುತ್ತಾ, ನಾವೆಲ್ಲರೂ ಇದೀಗ ಪುತ್ತೂರು ಒಕ್ಕಲಿಗ ಸ್ವಸಹಾಯ ಟ್ರಸ್ಟಿನ ದಶಮಾನೋತ್ಸವ ಸಂಭ್ರಮದಲ್ಲಿದ್ದೇವೆ. ಬಹುಶಃ ಈ ನಮ್ಮ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಎರಡು ಸಾವಿರದ ಹದಿಮೂರರಲ್ಲಿ ಅಂದಿನ ಯುವ ಗೌಡ ಸಂಘದ ಅಧ್ಯಕ್ಷರಾಗಿದ್ದಂತಹ ಗೌರವಾನ್ವಿತ ಎ ವಿ ನಾರಾಯಣಗೌಡರ ನೇತೃತ್ವದಲ್ಲಿ ಅವರು ಸ್ಥಾಪಕ ಅಧ್ಯಕ್ಷರಾಗಿ ಸುಮಾರು ಐದು ವರ್ಷಗಳ ಕಾಲ ಈ ಒಕ್ಕಲಿಗ ಸ್ವಸಹಾಯ ಟ್ರಸ್ಟವನ್ನು ಟ್ರಸ್ಟನ್ನು ನಡೆಸಿಕೊಂಡು ಬಂದರು. ತದನಂತರ ಕಳೆದ ಐದು ವರ್ಷಗಳಿಂದ ಗೌರವಾನ್ವಿತ ಡಿ ವಿ ಮನೋಹರ ಗೌಡರು ಅತ್ಯುತ್ತಮ ರೀತಿಯಲ್ಲಿ ಈ ಟ್ರಸ್ಟನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದೀಗ ಹತ್ತು ವರ್ಷಗಳು ಕಳೆದು ನಾವೀಗ ದಶ ಸಂಭ್ರಮದ ಹೊಸ್ತಿಲಲ್ಲಿದ್ದೇವೆ. ಬಹುಶಃ ಕೇವಲ ಒಂದು ವರ್ಷದ ಹಿಂದೆ ಈ ನಮ್ಮ ದಶಮಾನೋತ್ಸವ ಸಮಿತಿ ಕಾರ್ಯಾಚರಣೆಗೆ ಬಂದಿದೆ. ನಮ್ಮ ಈ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು ಅರವತ್ತ ನಾಲ್ಕು ಗ್ರಾಮಗಳಿವೆ, ಅರವತ್ತ ಆರು ಒಕ್ಕೂಟಗಳಿವೆ. ಪುತ್ತೂರು, kadaba, ಸುಳ್ಯ, ಬಂಟ್ವಾಳ ಮತ್ತು ಮಂಗಳೂರು ಈ ಎಲ್ಲ ತಾಲೂಕುಗಳಿಗೆ ಸಂಬಂಧಪಟ್ಟಂತಹ ಗ್ರಾಮಗಳಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಕಾರ್ಯಾಚರಿಸ್ತಾ ಇದೆ. ಅದಕ್ಕಿಂತಲೂ ಮಿಗಿಲಾಗಿ ಬಹುಶಃ ನಾವು ಧರ್ಮಸ್ಥಳ ಯೋಜನೆ ಇರಬಹುದು, ನವೋದಯ ಇರಬಹುದು, ಸ್ತ್ರೀಶಕ್ತಿ ಇರಬಹುದು, ಒಡಿಯೂರು ಸಂಘಗಳಿರಬಹುದು, ಅದಕ್ಕೆಲ್ಲವೂ ಅವೆಲ್ಲವಕ್ಕಿಂತಲೂ ಕೂಡ ಮಿಗಿಲಾದಂತಹ ಒಂದು ಅತ್ಯುತ್ಕೃಷ್ಟವಾದಂತಹ ನಮ್ಮ ಯೋಜನೆ ನಮ್ಮ ಗೌಡ ಸಮಾಜ ಬಾಂಧವರಿಗೆ ಮಾತ್ರ ಸೀಮಿತವಾಗಿ ಈ ಸ್ವಸಹಾಯ ಸಂಘಗಳಿವೆ. ಜಿಲ್ಲಾ ಮಟ್ಟದಲ್ಲಿ ಮಾತ್ರವಲ್ಲ, ಕೇರಳದ ದೇಲಂಪಾಡಿವರೆಗೂ ನಮ್ಮ ಸಂಘ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿಸಿಕೊಂಡಿದೆ. ಹಾಗಾಗಿ ಈ ಸ್ವಸಹಾಯ ಸಂಘಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಎಂಟು ವಲಯಗಳನ್ನು ಮಾಡಿಕೊಂಡಿದ್ದೇವೆ.
ಎಂಟು ವಲಯಗಳಿಗೆ ಸಂಬಂಧಪಟ್ಟ ಹಾಗೆ ಪುತ್ತೂರು ವಲಯ, ಕುಂಬ್ರ ವಲಯ, uppinangady ವಲಯ, ನೆಲ್ಯಾಡಿ ವಲಯ, ಆಲಂಕಾರ ವಲಯ, ಸವಣೂರು ವಲಯ, ಕಾಣಿಯೂರು ವಲಯ ಮತ್ತು ವಿಟ್ಲ ವಲಯ, ಹೀಗೆ ಈ ಎಲ್ಲ ವಲಯಗಳಿಗೆ ಸಂಬಂಧಪಟ್ಟಂತಹ ಗ್ರಾಮಗಳಲ್ಲಿ ಒಕ್ಕೂಟಗಳಿವೆ. ಈ ಒಕ್ಕೂಟಗಳೆಲ್ಲ ಎಲ್ಲ ಅಧ್ಯಕ್ಷರು ಸೇರಿಕೊಂಡು ಕಳೆದ ಜನವರಿಯಲ್ಲಿ ಅರವತ್ತ ನಾಲ್ಕರಲ್ಲಿ ಸುಮಾರು ನಲವತ್ತೆಂಟು ಐವತ್ತು ಜನ ಭಾಗವಹಿಸಿ ಚಾರ್ವಾಕದ ಇಪ್ಪತ್ತು ಸಂಘಗಳಿಗೆ ಆ ಒಕ್ಕೂಟದ ಅಧ್ಯಕ್ಷನಾಗಿ ಮತ್ತು ಕಾಣಿಯೂರು ವಲಯದ ಅಧ್ಯಕ್ಷನಾಗಿ ಇದ್ದಂತಹ ನನ್ನನ್ನು ಈ ದಶಮಾನೋತ್ಸವ ಸಮಿತಿಯ ಅಧ್ಯಕ್ಷನನ್ನಾಗಿ ಎಲ್ಲರೂ ಸೇರಿ ಒಮ್ಮತದಿಂದ ಆಯ್ಕೆ ಮಾಡಿದ್ದಾರೆ. ನನ್ನ ಹೆಸರು ಪಟೇಲ್ ಗೋಪಾಲಕೃಷ್ಣಗೌಡ ಚಾರ್ವಾಕ. ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಾನು ಇದರಲ್ಲಿ ತೊಡಗಿಸಿಕೊಂಡಿದ್ದೇನೆ. ಬಹುಶಃ ಮಾರ್ಚ್ ತಿಂಗಳ ಬಳಿಕ ನಮ್ಮ ಅರವತ್ತ ನಾಲ್ಕು ಗ್ರಾಮಗಳಲ್ಲಿ ಕೂಡ ತ್ರೈಮಾಸಿಕಗಳಿರಬಹುದು, ಹಣ ಕಲೆಕ್ಷನ್ ಇರಬಹುದು ಮತ್ತು ಮಾದರಿ ದಂಪತಿಗಳ ಸನ್ಮಾನ ಕಾರ್ಯಕ್ರಮಗಳಿರಬಹುದು, ಬೇರೆ ಬೇರೆ ರೀತಿಯಲ್ಲಿ ಅರವತ್ತ ನಾಲ್ಕು ಗ್ರಾಮಗಳಲ್ಲಿ ಕೂಡ ಸಂಚರಿಸಿ ನಮ್ಮ ಸಮುದಾಯವನ್ನು ಒಗ್ಗೂಡಿಸುವಂತಹ ಆ ಸಂಘಟನೆಯ ಮತ್ತು ಎಲ್ಲ ಸಮುದಾಯ ಬಾಂಧವರನ್ನು ಸ್ಪಂದಿಸುವಂತಹ ಒಂದು ಅತ್ಯಪೂರ್ವವಾದಂತಹ ಅವಕಾಶ ನನಗೆ ಲಭಿಸಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದೀಗ ಎಲ್ಲ ಗ್ರಾಮಗಳ ಎಲ್ಲ ಭೇಟಿ ಕಾರ್ಯಕ್ರಮ ಮತ್ತು ನಾವು ಈಗಾಗಲೇ ದಶಮಾನೋತ್ಸವದ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅವೆಲ್ಲವುಗಳು ಕೂಡ ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ಮುಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ನಮ್ಮ ದಶಮಾನೋತ್ಸವದ ಸಂದರ್ಭದಲ್ಲಿ ನಾವು ಯೋಚಿಸಿದ ಹಾಗೆ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ ನಮ್ಮ ಸಂಘದ ಸದಸ್ಯರಿಗೆ. ಶೋಭಾನ ಇರ್ಬೋದು, ಸುಗ್ಗಿಗೀತೆ, ದೇಶಭಕ್ತಿ ಗೀತೆ, ನೃತ್ಯ, ಕೋಲಾಟ, ಭಜನೆ ಮತ್ತು ಪ್ರಹಸನ ಇತ್ಯಾದಿ ಎಲ್ಲ ಸ್ಪರ್ಧೆಗಳಲ್ಲಿ ನಮ್ಮ ಸಂಘದ ಸದಸ್ಯರು ಭಾಗವಹಿಸಿದ್ದಾರೆ. ಅವರಿಗೆ ಬಹುಮಾನ ಬಹುಮಾನವನ್ನು ನಗದು ರೂಪದಲ್ಲಿ ಈಗಾಗಲೇ ನಾವು ವಿತರಿಸಿದ್ದೇವೆ. ಇವೆಲ್ಲಕ್ಕೂ ಮಿಗಿಲಾದಂತಹ ಒಂದು ಕಾರ್ಯಕ್ರಮ ನಮ್ಮ ದಶಮಾನೋತ್ಸವದ ಈ ಸಂದರ್ಭದಲ್ಲಿ ನಾವು ಹಮ್ಮಿಕೊಂಡದ್ದು ಮಾದರಿ ದಂಪತಿ ಸನ್ಮಾನ ಕಾರ್ಯಕ್ರಮ. ಮದುವೆಯಾಗಿ ಐವತ್ತು ವರ್ಷಗಳನ್ನು ಪೂರೈಸಿದಂತಹ ಮಾದರಿ ದಂಪತಿಗಳಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಅತ್ಯಂತ ವಿನೂತನವಾದದ್ದು ಮತ್ತು ಇಡೀ ಸಮಾಜಕ್ಕೆ ಆದರ್ಶಪ್ರಾಯವಾಗಿರುವಂಥದ್ದು ಮಾತ್ರವಲ್ಲ, ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿಯಬಲ್ಲಂತಹ ಒಂದು ಅತ್ಯಪೂರ್ವವಾದಂತಹ ಕಾರ್ಯಕ್ರಮವಾಗಿ ಮೂಡಿಬಂದು ಎಲ್ಲ ಸಮಾಜದವರಿಂದಲೂ ಕೂಡ ಅತ್ಯಂತ ಶ್ಲಾಘನೆಗೆ ಒಳಪಟ್ಟಿದೆ. ಇದು ನಮಗೆ ಧನ್ಯತಾಭಾವವನ್ನು ಮೂಡಿಸಿದೆ.
ನವೆಂಬರ್ ಏಳರಂದು ಬಲ್ನಾಡು ಕಟ್ಟೆಮನೆಯಲ್ಲಿ ಪ್ರಾರಂಭ ಆದಂತಹ ಈ ಸನ್ಮಾನ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತ ಎಂಟರಂದು ನಮ್ಮ ಮಾಜಿ ಶಾಸಕರಾದಂತಹ ಗೌರವಾನ್ವಿತ ಸಂಜೀವ ಮಠಂದೂರವರ ಮನೆಯಲ್ಲಿ ಸಮಾರೋಪ ಸಮಾರಂಭ ಜರುಗಿದೆ. ಇದರಿಂದ ನಮಗೆ ಹೆಚ್ಚು ಜನರನ್ನು ಮುಟ್ಟುವುದಕ್ಕೆ ಸಾಧ್ಯ ಆಯಿತು. ನಮ್ಮ ದಶಮಾನೋತ್ಸವದ ಈ ಸಂಭ್ರಮ ಹೆಚ್ಚು ವಿಸ್ತಾರಗೊಳ್ಳುವುದಕ್ಕೆ ಸಾಧ್ಯ ಆಯಿತು ಅಂತ ಹೇಳುವುದಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಹಾಗೆ ಇದೀಗ ನಾವು ನಾಲ್ಕನೇ ತಾರೀಕು ಶನಿವಾರ, ನಾಳೆ ನಮ್ಮ ಪುತ್ತೂರು ಒಕ್ಕಲಿಗ ಸಮಾಜ ಭವನದಲ್ಲಿ, ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕಿದ್ದೇವೆ. ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರು ನಮಗೆ ಆಶೀರ್ವಚನವನ್ನು ಮಾಡಲಿಕ್ಕಿದ್ದಾರೆ. ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಧರ್ಮಪಾಲನಾಥ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿ ಇರಲಿಕ್ಕಿದೆ. ಅದೇ ರೀತಿ ಗಣ್ಯಾತಿ ಗಣ್ಯರು ಮತ್ತು ಎಲ್ಲ ಆರು ತಾಲೂಕುಗಳ ಒಕ್ಕಲಿಗ ಗೌಡ ಸಂಘದ ಅಧ್ಯಕ್ಷರು, ಯುವ ಸಂಘದ ಅಧ್ಯಕ್ಷರು, ಮಹಿಳಾ ಸಂಘದ ಎಲ್ಲ ಅಧ್ಯಕ್ಷರು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ನಾಳೆ ನಡೆಯುವಂತಹ ನಮ್ಮ ದಶಮಾನೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುನ್ನೋಟ ಈ ರೀತಿ ಇದೆ. ಪೂರ್ವಾಹ್ನ ಗಂಟೆ ಎಂಟರಿಂದ ಸತ್ಯನಾರಾಯಣ ಪೂಜೆ ಪ್ರಾರಂಭ ಆಗ್ತದೆ. ಎಂಟು ಮೂವತ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹತ್ತು ಗಂಟೆಯ ತನಕ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗ್ತದೆ. ಬಹುಶಃ ಒಕ್ಕಲಿಗ ಸ್ವಸಹಾಯ ಸಂಘದ ಸದಸ್ಯರಿಂದಲೇ ಇದು ನಡೆಸಲ್ಪಡ್ತದೆ ಅಂತ ಹೇಳಲಿಕ್ಕೆ ನನಗೆ ಅತೀವ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಭರತನಾಟ್ಯ ವಿದುಷಿಯರಾದಂತಹ ಕುಮಾರಿ ಕುಂ ಶ್ರೀಮತಿ ದೀಪ್ತಿ ಹಲಂಗ ಮತ್ತು ಆರಾಧಿತಾ ಕಾಯರ್ಮಾರ್ ಇವರ ಭರತನಾಟ್ಯ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿ ಪೂರ್ವಾಹ್ನ ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆಯ ಹೊತ್ತಿಗೆ ಪರಮಪೂಜನೀಯ ಯತಿದ್ವಯರು ಇಲ್ಲಿಗೆ ಆಗಮಿಸಿ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯವನ್ನು ಕೈಗೊಂಡ ಬಳಿಕ ಒಂಬತ್ತು ಮೂವತ್ತಕ್ಕೆ ಸರಿಯಾಗಿ ನಮ್ಮ ಈ ಒಕ್ಕಲಿಗ ಸ್ವಸಹಾಯ ಟ್ರಸ್ಟಿನ ಮೇಲ್ಛಾವಣಿಯಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಲ್ಪಟ್ಟಂತಹ ಸಭಾಭವನವನ್ನು ಪರಮಪೂಜನೀಯ ಜಗದ್ಗುರು ಸ್ವಾಮೀಜಿಯವರು ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ತದನಂತರ ಹತ್ತು ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಒಕ್ಕಲಿಗ ಸಭಾಭವನದಲ್ಲಿ ತೆಂಕಿಲದಲ್ಲಿ ಜರುಗಲಿಕ್ಕಿದೆ. ಅದೇ ರೀತಿ ಹತ್ತರಿಂದ ಹನ್ನೆರಡು ಮೂವತ್ತರ ತನಕ ಸಭಾ ಕಾರ್ಯಕ್ರಮ ಜರುಗಿ ಸಹಭೋಜನ ಜರುಗ್ತದೆ. ನಂತರ ಮಧ್ಯಾಹ್ನ ಒಂದರಿಂದ ಎರಡು ಹದಿನೈದರ ತನಕ ತಾರಾನಾಥ್ ಸವಣೂರು ಇವರ ನಿರ್ದೇಶನದಲ್ಲಿ ಯಕ್ಷಗಾನ ಬಯಲಾಟ ರಾಣಿ ಶಶಿಪ್ರಭೆ ಎಂಬಂತಹ ಕಥಾನಕ ಜರುಗಲಿಕ್ಕಿದೆ. ಎರಡು ಮೂವತ್ತರಿಂದ ಮತ್ತೆ ನಮ್ಮ ಸ್ವಸಹಾಯ ಸಂಘಗಳ ಸದಸ್ಯರಿಂದ ಜಾನಪದ ಇತ್ಯಾದಿ ಅನೇಕ ವೈವಿಧ್ಯಮಯ ನೃತ್ಯ ಮತ್ತು ಖ್ಯಾತ ಚಲನಚಿತ್ರ ನಟ ನಟಿಯರ ತಾರಾ ಮೆರುಗು ಕೂಡ ನಾಳೆ ಇದಕ್ಕೆ ಹೆಚ್ಚಿನ ರಂಜನೆಯನ್ನು ಕೊಡಲಿಕ್ಕಿದೆ. ಈಗಾಗಲೇ ಪ್ರಖ್ಯಾತ ನಟ ನಟಿಯರು ಆಗಮಿಸುವಂತಹ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೇವೆ. ಸುಮಾರು ಐದು ಸಾವಿರಕ್ಕೂ ಮಿಕ್ಕಿ ನಮ್ಮ ಬಾಂಧವರು ಇದರಲ್ಲಿ ಪಾಲ್ಗೊಳ್ಳುವರಿದ್ದಾರೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನದ ನಂತರ ಅತ್ಯುತ್ತಮ ಸಂಘಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕೂಡ ಜರುಗಲಿಕ್ಕಿದೆ. ಅದೇ ರೀತಿ ಬೆಳಿಗ್ಗಿನ ಕಾರ್ಯಕ್ರಮದಲ್ಲಿ ನಾವು ಒಕ್ಕಲಿಗ ನಮ್ಮ ಸೇವಾ ಸಂಘದ ವತಿಯಿಂದ ಮೂವರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿದರೆ, ನಮ್ಮ ಒಕ್ಕಲಿಗ ಸ್ವಸಹಾಯ ಟ್ರಸ್ಟಿನ ವತಿಯಿಂದ ಈರ್ವರು ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಲಿಕ್ಕಿದೆ. ಹತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ಸ್ವಸಹಾಯ ಸಂಘಗಳಲ್ಲಿ ಹಾಡಿಕೊಂಡು ಬಂದಿರುವಂತಹ ಪ್ರಾರ್ಥನಾ ಗೀತೆಯನ್ನು ರಚಿಸಿದ ಬನ್ನೂರು ಪದ್ಮಜಗೌಡರು, ನಿವೃತ್ತ ಕೃಷಿ ಅಧಿಕಾರಿ, ಅವರಿಗೆ ಸನ್ಮಾನ ನಡೆಯಲಿಕ್ಕಿದೆ ನಾಳೆ. ಅದೇ ರೀತಿ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ಈ ಕಾರ್ಯದ ನಮ್ಮ ಈ ಸ್ವಸಹಾಯ ಸಂಘಗಳ ಎಲ್ಲ ಕಾರ್ಯಚಟುವಟಿಕೆಗಳು ತನ್ನನ್ನು ತೊಡಗಿಸಿಕೊಂಡು ಬಹುಶಃ ಒಂದು ಸಾವಿರಕ್ಕೂ ಮಿಕ್ಕಿ ಸಂಘಗಳಿದ್ದರೆ ಏಳ್ನೂರಕ್ಕೂ ಮಿಕ್ಕಿ ಸಂಘಗಳಲ್ಲಿ ಸದಸ್ಯರನ್ನು ನೋಂದಾಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಗೌರವಾನ್ವಿತ ಕೆಯ್ಯೂರು ವೆಂಕಪ್ಪಗೌಡರಿಗೆ ಕೂಡ ನಾಳೆ ಸನ್ಮಾನ ಕಾರ್ಯಕ್ರಮ ಜರುಗಲಿಕ್ಕಿದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಮುದಾಯ ಬಾಂಧವರು ಭಾಗವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು. ಮಾತ್ರವಲ್ಲ, ನಮ್ಮದಾದಂತಹ ಈ ಕಾರ್ಯಕ್ರಮ ಕೇವಲ ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತವಲ್ಲ, ಎಲ್ಲ ಇಡೀ ಸಮಾಜ ಬಾಂಧವರು ಇದರಲ್ಲಿ, ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಯಾಕೆ ಅಂತ ಹೇಳಿದರೆ ನಮ್ಮದಾದಂತಹ ಈ ಒಕ್ಕಲಿಗ ಗೌಡ ಸಂಘ ಇರ್ಬೋದು, ಒಕ್ಕಲಿಗ ಸ್ವಸಹಾಯ ಟ್ರಸ್ಟ್ ಇರಬಹುದು, ಒಕ್ಕಲಿಗ ಸ್ವಸಹಾಯ ಸಂಘಗಳಿರ್ಬೋದು, ಇವೆಲ್ಲವುಗಳು ಕೂಡ ಖಂಡಿತವಾಗಿಯೂ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತವಲ್ಲ. ಯಾವುದೇ ಸಂಘಟನೆಗಳು ನಮ್ಮದಾದಂತಹ ಅಸ್ಮಿತೆಗೆ, ನಮ್ಮದಾದಂತಹ ಆತ್ಮಶಕ್ತಿಯ ಪ್ರವರ್ಧನೆಗೆ, ನಮ್ಮದಾದಂತಹ ಸಂಘಟನೆ ಒಗ್ಗಟ್ಟಿಗೆ ಮತ್ತು ನಮ್ಮಲ್ಲಿರತಕ್ಕಂತಹ ಆ ನಮ್ಮ ಇರವನ್ನು ಸ್ಥಿರಗೊಳಿಸುವುದಕ್ಕಾಗಿಯೇ ಹೊರತು ಸಮಾಜದ ಯಾವುದೇ ಇತರ ಸಂಘರ್ಷಗಳಿಗೆ ಖಂಡಿತ ಅಲ್ಲ. ಇಡೀ ಸಮುದಾಯದ, ಇಡೀ ಸಮಾ ಸಮಾಜದ ಸಾಮರಸ್ಯಕ್ಕಾಗಿ ಈ ಸಂಘಟನೆ ಇದೆ ಎಂಬುದನ್ನು ನಾನು ಈ ಮೂಲಕವಾಗಿ ಹೇಳಿಕೊಳ್ಳುತ್ತಾ, ಎಲ್ಲ ಸಾರ್ವಜನಿಕ ಬಾಂಧವರು ಕೂಡ ಇದರಲ್ಲಿ ಭಾಗವಹಿಸಬೇಕು ಎಂಬುದಾಗಿ ಅತ್ಯಂತ ವಿನಮ್ರನಾಗಿ ತಮ್ಮೆಲ್ಲರಿಗೂ ನಾನು ವಿಜ್ಞಾಪನೆಯನ್ನು ಮಾಡಿಕೊಳ್ಳುತ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ನಮ್ಮ ನಾವು ಈ ದಶಮಾನೋತ್ಸವ ಸಮಿತಿ ಪ್ರಾರಂಭ ಆದಾಗ ನಮ್ಮಲ್ಲಿ ನಾವೆಲ್ಲ ವಿಜ್ಞಾಪನೆ ಮೂಲಕ ನಿವೇದನೆ ಮಾಡಿಕೊಂಡದ್ದು ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾವು ಸಭಾಭವನವನ್ನು ನಿರ್ಮಿಸ್ತೇವೆ ಅಂತೇಳಿ. ಈಗಾಗಲೇ ಒಂದು ಕೋಟಿ ರೂಪಾಯಿ ಮೌಲ್ಯದ ಸಭಾಭವನ, ಒಂದಸ್ತಿನ ಸಭಾ ಒಂದಂತಸ್ತಿನ ಸಭಾಭವನ ಇಲ್ಲಿತ್ತು. ಆದರೆ ಮೇಲ್ಛಾವಣಿಯಲ್ಲಿ ನಾವು ಸುಮಾರು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ನಿರ್ಮಿಸಬೇಕು ಎಂಬಂತಹ ವಿಚಾರವನ್ನು ವಿಜ್ಞಾಪನಾ ಪತ್ರದಲ್ಲಿ ತಿಳಿಸಿದ್ದೆವು. ಆದರೆ ಬಹಳ ಸಂತೋಷದ ವಿಚಾರ ಅಂತ ಹೇಳಿದರೆ ಕೇವಲ ಹದಿನಾರು ಹದಿನೇಳು ಲಕ್ಷಗಳಲ್ಲಿಯೇ ಈ ಕಾರ್ಯ ನೂರಕ್ಕೆ ನೂರು ಇವತ್ತಿಗೆ ಪೂರ್ಣಗೊಂಡಿದೆ. ನಾಳೆ ಪರಮಪೂಜನೀಯ ಸ್ವಾಮೀಜಿಯವರಿಂದ ಇದು ಲೋಕಾರ್ಪಣೆಗೊಳ್ಳಿಕ್ಕಿದೆ. ಅದೇ ರೀತಿ ಇನ್ನೊಂದು ಪ್ರಾಮುಖ್ಯವಾದಂತಹ ವಿಚಾರ ಸ್ಮರಣ ಸಂಚಿಕೆ. ಸ್ಮರಣ ಸಂಚಿಕೆಯನ್ನು ಕೂಡ ನಾವು ಹೊರತರುತ್ತೇವೆ ಎಂಬುದಾಗಿ ವಿಜ್ಞಾಪನಾ ಪತ್ರದಲ್ಲಿ ನಿವೇದಿಸಿಕೊಂಡಿದ್ದೆವು. ಆದರೆ ನಾವು ನಾಳೆ ಸಾಂಕೇತಿಕವಾಗಿ ಈ ಸ್ಮರಣ ಸಂಚಿಕೆಯನ್ನು ಬಿಡುಗಡೆಗೊಳಿಸುವುದಕ್ಕಿದ್ದೇವೆ. ಅದರಲ್ಲಿ ಎಲ್ಲ ನಮ್ಮ ಸಂಘ ನಡೆದು ಬಂದಂತಹ ದಾರಿ, ನಮ್ಮ ಸ್ವಸಹಾಯ ಸಂಘದ ಸಾಧಕರು, ಎಲ್ಲ ವಿಚಾರಗಳನ್ನು ಕೂಡ ನಾವು ಮುಂದೆ ತರುವುದಕ್ಕೆ ಇಚ್ಛಿಸ್ತೇವೆ. ಅದೇ ರೀತಿ ಇನ್ನೊಂದು ನಾವು ವಿಜ್ಞಾಪನಾ ಪತ್ರದಲ್ಲಿ ಮತ್ತು ಎಲ್ಲ ನಮ್ಮ ಸಂಘದ ಸದಸ್ಯರಿಗೆ ಹೇಳಿದಂತಹ ವಿಚಾರ, ಎಲ್ಲರಿಗೂ ನಾವು ಶಾಲು, ಸೀರೆ ಇತ್ಯಾದಿಗಳು ನಮ್ಮ ಸಂಘದವರಿಗೆ ಕೊಡ್ತೇವೆ ಅಂತ ಹೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದೆವು. ಆದರೆ ಎಲ್ಲ ನಮ್ಮ ಸಮಾಜ ಬಾಂಧವರ ಸಾರ್ವಜನಿಕರ ಅಭಿಪ್ರಾಯ ಏನು ಅಂತ ಹೇಳಿದರೆ, ಇದು ನಮ್ಮದು ಜಂಟಿ ಕಾರ್ಯಕ್ರಮ, ಒಕ್ಕಲಿಗ ಗೌಡ ಸಂಘ ಮತ್ತು ಸ್ವಸಹಾಯ ಸಂಘಗಳ ಕಾರ್ಯಕ್ರಮ. ಆದ್ದರಿಂದ ಇಲ್ಲಿ ನಮಗೆ ವಿತರಣೆ ಮಾಡುವುದಕ್ಕೆ ಕಷ್ಟ ಸಾಧ್ಯವಾದುದರಿಂದ ಮತ್ತು ತಾವು ಎಲ್ಲರೂ ಕೂಡ ಸಮಾಜದ ಮಹಿಳೆಯರು ನಾವು ನಮ್ಮದಾದಂತಹ ಪೋಷಾಕಿನಿಂದ ಬರುತ್ತೇವೆ ಎಂಬಂತಹ ಮಾತನ್ನು ಹೇಳಿದ್ದರಿಂದ ನಾವು ನಾಳೆ ಸೀರೆ ವಿತರಣೆ ಮತ್ತು ಶಾಲು ವಿತರಣೆಯನ್ನು ಮಾಡುತ್ತಾ ಇಲ್ಲ. ಮುಂದಕ್ಕೆ ಈ ಬಗ್ಗೆ ನಾವು ಯೋಚಿಸ್ತಾ ಇದ್ದೇವೆ. ಅದೇ ರೀತಿ ಈಗಾಗಲೇ ನಮ್ಮ ಸಮಿತಿಯ ವಿಚಾರವನ್ನು ನಾನು ಹೇಳದಿದ್ದರೆ ಅದು ತಪ್ಪಾಗ್ತದೆ. ಹಾಗಾಗಿ ದಶಮಾನೋತ್ಸವ ಸಮಿತಿ ಈ ರೀತಿಯಾಗಿ ಕಾರ್ಯಾಚರಿಸ್ತಾ ಇದೆ. ದಶಮಾನೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾಗಿ ನಮ್ಮ ಸ್ಥಾಪಕರಾಧ್ಯಕ್ಷರಾದಂತಹ ಎ ವಿ ನಾರಾಯಣಗೌಡರಿದ್ದಾರೆ. ಅಧ್ಯಕ್ಷರು ಡಿ ವಿ ಮನೋಹರ್ ಗೌಡ ಒಕ್ಕಲಿಗ ಸ್ವಸಹಾಯ ಟ್ರಸ್ಟಿನ ಅಧ್ಯಕ್ಷರಾಗಿದ್ದಾರೆ. ಅದೇ ರೀತಿ ಈ ದಶಮಾನೋತ್ಸವ ಸಮಿತಿಯ ಅಧ್ಯಕ್ಷನಾಗಿ ನಾನಿದ್ದೇನೆ, ಪಟೇಲ್ ಗೋಪಾಲಕೃಷ್ಣಗೌಡ ಚಾರ್ವಾಕ. ಅದೇ ರೀತಿ ಉಪಾಧ್ಯಕ್ಷರಾಗಿ ಎಂಟು ವಲಯಗಳ ಅಧ್ಯಕ್ಷರು, ನಮ್ಮ ಕುಂಬ್ರ ವಲಯದಿಂದ ಲೋಕೇಶ್ ಚಾಕೋಟೆಯವರು, ವಿಟ್ಲ ವಲಯದಿಂದ ನಾರಾಯಣಗೌಡ ಓಟೆಯವರು, ಗಂಗಯ್ಯ ಕನ್ನಡಾರು uppinangady ವಲಯದಿಂದ, ಅನಿತಾ ಲಕ್ಷ್ಮಣಗೌಡ ಸವಣೂರು ವಲಯದಿಂದ, ಸದಾನಂದ ಕುಂಟ್ಯಾನ ಆಲಂಕಾರ ವಲಯದಿಂದ, ಲೋಕನಾಥ ಗೌಡ ಕಾಡಮನೆ ಪುತ್ತೂರು ವಲಯದಿಂದ, ವಸಂತಗೌಡ ಬಿಜೆಯರು ನೆಲ್ಯಾಡಿ ವಲಯದಿಂದ ಇವರು ನಮ್ಮ ಈ ದಶಮಾನೋತ್ಸವ ಸಮಿತಿಯ ಉಪಾಧ್ಯಕ್ಷರಾಗಿರ್ತಾರೆ. ಅದೇ ರೀತಿ ಹೂವಪ್ಪಗೌಡ ಪರ್ಪುಂಜ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಶ್ರೀ ಪೂವಪ್ಪಗೌಡ ಸೂರ್ಯ ಮತ್ತು ಶ್ರೀಮತಿ ವೇದಾವತಿ ಕೊಯ್ಲ ಇವರು ಜತೆ ಕಾರ್ಯದರ್ಶಿಗಳಾಗಿದ್ದಾರೆ. ಶ್ರೀಮತಿ ಕಲಾವತಿ ಎಸ್ ಪಟ್ಲಡ್ಕ ಇವರು ಕೋಶಾಧಿಕಾರಿಯಾಗಿದ್ದಾರೆ. ಅದೇ ರೀತಿ ಸ್ಮರಣ ಸಂಚಿಕೆ ಸಮಿತಿಯಲ್ಲಿ ನಮ್ಮ ವಿದ್ಯಾರಶ್ಮಿ ವಿದ್ಯಾಲಯದ ಪ್ರಾಂಶುಪಾಲರಾದಂತಹ ಶ್ರೀ ಸೀತಾರಾಮಗೌಡ ಕೇವಲ ಇವರು ಪ್ರಧಾನ ಸಂಪಾದಕರಾಗಿದ್ದಾರೆ. ಶ್ರೀ ವಸಂತ ವೀರಮಂಗಲ ಮತ್ತು ನಾಗೇಶ್ ಕೆರಂಜಿ ಹಾಗೂ ಇನ್ನಿತರ ಐವರು ಸದಸ್ಯರಾಗಿದ್ದಾರೆ. ಸಂಪನ್ಮೂಲ ಸಮಿತಿಯಲ್ಲಿ ಶ್ರೀ ಮೋಹನ್ ಗೌಡ ಇಡ್ಡಡ್ಕ ಮತ್ತು ಚಿದಾನಂದ ಬೈಲಾಡಿ ಮೊದಲಾದಂತಹ ಪ್ರಮುಖರು ಇದ್ದಾರೆ. ಅದೇ ರೀತಿ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಬೆನ್ನೆಲುಬಾಗಿ ಈ ತನಕ ದುಡಿದಂತಹ ನಮ್ಮ ಇವರವರು ಮೇಲ್ವಿಚಾರಕರಾದಂತಹ ಶ್ರೀ ವಿಜಯಕುಮಾರ್ ಗೌಡ ಕನ್ನಡ್ಕ ಮತ್ತು ಶ್ರೀಮಲತಿ ಶ್ರೀಮತಿ ಸುಮಲತಾರವರು ಮೇಲ್ವಿಚಾರಕರಾಗಿದ್ದಾರೆ. ಪ್ರೇರಕರಾಗಿ ಶ್ರೀಕಾಂತ್, ಶ್ರೀಮತಿ ನಮಿತಾ, ಶ್ರೀ ಚಂದನ್ ಪರಮೇಶ್ವರ, ಶ್ರೀಮತಿ ಲಲಿತಾ, ಶ್ರೀಮತಿ ಶ್ರುತಿ, ಶ್ರೀಮತಿ ಹೇಮಲತಾ, ಶ್ರೀ ಗಣೇಶ್, ಶ್ರೀಮತಿ ಜಯಶ್ರೀ, ಶ್ರೀಮತಿ ಪುಷ್ಪಾವತಿ ಮತ್ತು ಶ್ರೀಮತಿ ವಿನುತಾ ಇವರಿದ್ದಾರೆ. ಅದೇ ರೀತಿ ನಮ್ಮ ಕಚೇರಿಯ ಮ್ಯಾನೇಜರ್ ಆದಂತಹ ಸುನಿಲ್ ಕೆ ಎಸ್ ರವರು ಹಾಗೂ ಸಿಬ್ಬಂದಿಗಳಾದಂತಹ ಶ್ರೀಮತಿ ಪ್ರತಿಭಾ ಸುಧಾಕರ್, ಶ್ರೀಮತಿ ಸುಜಾತ, ಶ್ರೀ ಚರಣ್ ಮತ್ತು ಶ್ರೀಮತಿ ಚಿತ್ರಕಲಾ. ಅದೇ ರೀತಿ ನಮ್ಮ ದಶಮಾನೋತ್ಸವದ ಈ ಸಂದರ್ಭಕ್ಕಾಗಿ ಒಬ್ಬ ಒಬ್ಬರು ನೌಕರರನ್ನು ನಾವು ನೇಮಿಸಿಕೊಂಡಿದ್ದೇವೆ, ಅಶ್ವಿನಿ ಕಾಡಮನೆಯವರಿದ್ದಾರೆ. ಹಾಗಾಗಿ ಈ ಎಲ್ಲ ನಮ್ಮ ದಶಮಾನೋತ್ಸವ ಸಮಿತಿಯ ಕಾರ್ಯಚಟುವಟಿಕೆಗಳು ಮತ್ತು ನಮ್ಮ ಕಟ್ಟಡದ ಯಾವುದೇ ವಿಚಾರಗಳಿರಬಹುದು, ಎಲ್ಲವೂ ಕೂಡ ಅತ್ಯಂತ ಪಾರದರ್ಶಕವಾಗಿದೆ ಮತ್ತು ಯಾವುದೇ ರೀತಿಯಂತಹ ಇಲ್ಲಿ ಎಲ್ಲಷ್ಟು ಸಂಶಯಗಳಿಗೆ ಅವಕಾಶವಿಲ್ಲ. ಎಲ್ಲರೂ ಕೂಡ ಅತ್ಯಂತ ಒಗ್ಗಟ್ಟಿನಿಂದ ಸಂಘಟನಾತ್ಮಕವಾಗಿ ಈ ದಶಮಾನೋತ್ಸವ ಸಮಿತಿಯಲ್ಲಿ ಎಲ್ಲರೂ ತೊಡಗಿಸಿಕೊಂಡು ನಾಳೆ ನಡೆಯುವಂತಹ ನಮ್ಮ ಈ ದಶಮಾನೋತ್ಸವ ಸಂಭ್ರಮವನ್ನು ಅತ್ಯಂತ ಉತ್ತಮ ರೀತಿಯಲ್ಲಿ ಮತ್ತು ನಭೂತೋ ನಾ ಭವಿಷ್ಯತಿ ಎಂಬಂತಹ ನಿಟ್ಟಿನಲ್ಲಿ ಖಂಡಿತವಾಗಿಯೂ ಕೂಡ ಜನಮಾನಸದಲ್ಲಿ ಚಿರವಾಗಿ ಈ ಸ್ಮರಣೀಯವಾದಂತಹ ಈ ಸಂಭ್ರಮ ನೆಲೆಯೂರುವಲ್ಲಿ, ಚಿರಕಾಲ ನೆನಪಿಸಿಕೊಳ್ಳುವಲ್ಲಿ ಈ ನಾಳೆ ನಡೆಯುವಂತಹ ಅವಿಸ್ಮರಣೀಯವಾದಂತಹ ಕಾರ್ಯಕ್ರಮ ಇದು ಚೆನ್ನಾಗಿ ಮೂಡಿಬರಲಿಕ್ಕಿದೆ. ಹಾಗಾಗಿ ಈ ಸಮಸ್ತ ಸಾರ್ವಜನಿಕ ಬಂಧುಗಳು ಕೂಡ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಅತ್ಯಂತ ಉತ್ತಮ ರೀತಿಯಲ್ಲಿ ನಡೆಸಿಕೊಡಬೇಕು ಅಂತ ಹೇಳಿ ಎಲ್ಲ ನಮ್ಮ ಸಮುದಾಯ ಬಾಂಧವರು ಹಾಗೂ ಸಾರ್ವಜನಿಕರಲ್ಲಿ ದಶಮಾನೋತ್ಸವದ ಅಧ್ಯಕ್ಷನ ನೆಲೆಯಲ್ಲಿ ತಮ್ಮೆಲ್ಲರಿಗೂ ಕೂಡ ನನ್ನ ನನ್ನ ವಿನಮ್ರಪೂರ್ವಕವಾದಂತಹ ವಿನಂತಿಗಳು.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.